ಎಲ್ಲರಿಗೂ ನಮಸ್ಕಾರ, welcome to Sahana vlogs. ನಾವು ಎಷ್ಟೇ ರೀತಿ ಅಡುಗೆನ ಅಳದು ತೂಗಿ ಮಾಡಿರೋ ಮಿಕ್ಕೊಂಬಿಡುತ್ತಾ. ಹಾಗಿದ್ರೆ ಇವತ್ತು ಮಿಕ್ಕಿರೋ ಅವಲಕ್ಕಿ ಒಗ್ಗರಣೆಯಿಂದ ಒಂದು ಅದ್ಭುತವಾಗಿರೋ ರೆಸಿಪಿನ ಮಾಡ್ತಾಯಿದ್ದೀನಿ. ಇದು ಮಾತ್ರ ಸಖತ್ ಟೇಸ್ಟಿಯಾಗಿರುತ್ತೆ, ಮಾಡೋದು ಕೂಡ ಅಷ್ಟೇ ಸಿಂಪಲ್ಲು. ಮೊದಲೇದಾಗಿ ನಮ್ಮ ಚಾನಲ್ ಏನಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಹಾಕುವಂಥ ವೀಡಿಯೋ ಮೊದಲೇದಾಗಿ ನೀವೇ ನೋಡ್ಬೋದು. ಅವಲಕ್ಕಿ ಒಗ್ಗರಣೆ ಮಿಕ್ಕೊಂಡಿಲ್ಲ ಅಂತಂದರೆ ನಾರ್ಮಲಾಗಿ ವೈಟ್ ಅವಲಕ್ಕಿ ಇರ್ತಾವಲ್ವ, ಅದನ್ನ ನೆನೆಸಿ ಕೂಡ ತೊಗೋಬೋದು. ಅದು ಕೂಡ ಟೇಸ್ಟು ಇಷ್ಟೇ ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಅವಲಕ್ಕಿಯಲ್ಲಿ ಉಪ್ಪಿರುತ್ತೆ, ಉಪ್ಪನ್ನ ನೋಡಿ ಹಾಕೊಳ್ಳಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಅಚ್ಕಾರದ ಪುಡಿ ಕೂಡ ಸೇರಿಸ್ಕೊತಾ ಇದ್ದೀನಿ. ನೀವು ಅಚ್ಕಾರದ ಪುಡಿ ಕೂಡ ಸೇರಿಸ್ಕೋಬೋದು, ಇಲ್ಲ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಕೂಡ ಸೇರಿಸ್ಕೋಬೋದು. ಇದಾದ ನಂತರ ಚಿಕ್ಕ ಚಿಕ್ಕದಾಗಿ ಹೆಚ್ಚಿರೋ ಮೆಂತ್ಯ ಸೊಪ್ಪು ಕೂಡ ಸೇರಿಸ್ಕೊತಾ ಇದ್ದೀನಿ. ಮೆಂತ್ಯ ಸೊಪ್ಪು ಕಂಪಲ್ಸರಿ ಅಂತ ಏನಿಲ್ಲ, ಇತ್ತು ಅಂತ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ಸಂಪೂರ್ಣವಾಗಿ ಮೆಂತ್ಯ ಸೊಪ್ಪನ್ನ ಸ್ಕಿಪ್ ಮಾಡ್ಕೋಬೋದು. ನಾ ಇತ್ತು ಅಂತ ಸೇರಿಸ್ಕೊಂಡಿದ್ದೀನಿ. ಅದಾದ ನಂತರ ನಾ ತೊಗೊಂಡಿರೋ ಅವಲಕ್ಕಿ ಕ್ವಾಂಟಿಟಿಗೆ ಒಂದು ಎಂಟರಿಂದ ಒಂಬತ್ತು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಹಾಕೋತಾ ಇದ್ದೀನಿ. ನೀವು ಯಾವ ಕ್ವಾಂಟಿಟಿಯಲ್ಲಿ ಅವಲಕ್ಕಿನ ತೊಗೊಂಡಿರ್ತೀರಲ್ವ, ಆ ಕ್ವಾಂಟಿಟಿಯಲ್ಲಿ ಕಡಲೆ ಹಿಟ್ಟನ್ನ ಸೇರಿಸ್ಕೊಳ್ಳಿ. ಆದಷ್ಟು ಕಮ್ಮಿನೇ ಸೇರಿಸ್ಕೊಳ್ಳಿ ಕಡಲೆ ಹಿಟ್ಟು. ಒನ್ ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಹಾಕಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಅಂದರೆ ಕ್ರಿಸ್ಪಿ ಬೇಕಂತಂದರೆ ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ಳಿ, ಇಲ್ಲ ನಮಗೆ ಸಾಫ್ಟಾಗಿ ಬೇಕಂತಂದರೆ ಅಕ್ಕಿ ಹಿಟ್ಟನ್ನ ಸಂಪೂರ್ಣವಾಗಿ ಸ್ಕಿಪ್ ಮಾಡ್ಕೋಬೋದು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಆದಷ್ಟು ಗಟ್ಟಿಯಾಗಿ ಕಲಸ್ಕೊಳ್ಳಿ, ತೆಳು ಆಗಿಬಿಟ್ರೆ ಈ ರೆಸಿಪಿ ಚೆನ್ನಾಗಿ ಬರೋದಿಲ್ಲ. ಗಟ್ಟಿಯಾಗಿ ಕಲಸ್ಕೊಳ್ಳಿ. ಹಾಗಂತ ಜಾಸ್ತಿ ಕಲ್ಸ್ಕೊಳಕ್ಕೆ ಹೋಗ್ಬೇಡಿ. ಅಂದರೆ ಇದ್ರೊಳಗೆ ಮೆಂತಿ ಪಲ್ಯ ಹಾಕ್ಕೊಂಡಿರ್ತೀವಲ್ವ, ಅದು ಹಿಸ ಆಗೋ ಚಾನ್ಸಸ್ ಇರುತ್ತೆ ಜಾಸ್ತಿ ಕಲಸಿದ್ರೆ. ಹಾಗಾಗಿ ಸ್ವಲ್ಪ ಬೇಗನೆ ಕಲಿಸ್ಕೊಂಡು ಹಾಗೆ ರೆಸ್ಟ್ ಮಾಡೋಕ್ಕೂ ಕೂಡ ಬಿಡಬಾರ್ದು. ಇದನ್ನು ಹಾಗೆ ಕಲಿಸ್ಕೊಂಡಿದ್ದಾದ ನಂತರ ಇವಾಗ ಎಣ್ಣೆನ ಕಾಯಿಟ್ಕೊಂಡಿದ್ದೀನಿ. ಕಾದಿರೋ ಎಣ್ಣೆಗೆ ಈ ವಡಾ ಶೇಪಲ್ಲಿ ಹಾಕೋತಾ ಇದ್ದೀನಿ. ಅಂದರೆ ತೂತು ವಡೆ ಶೇಪಲ್ಲಿ ಹಾಕೋತಾ ಇಲ್ಲ, ನಾರ್ಮಲಾಗಿ ಕೈಯಿಂದ ತಟ್ಟಿ ಹಾಕೋತಾರಲ್ವ ವಡೆನ, ಆ ಶೇಪಲ್ಲಿ ಹಾಕೋತಾ ಇದ್ದೀನಿ. ನೀವು ಬೇಕಿದ್ರೆ ತೂತು ವಡೆ ಕೂಡ ಮಾಡಿ ತೊಗೋಬೋದು, ಅದು ಕೂಡ ಈ ರೆಸಿಪಿಯಲ್ಲಿ ಬರುತ್ತೆ. ಬಟ್ ನಾ ಇಲ್ಲಿ ನಾರ್ಮಲಾಗಿ ತಟ್ಟಿರೋ ವಡೆ ಶೇಪಲ್ಲೇ ಹಾಕ್ಕೊಂಡಿದ್ದೀನಿ. ಆನಂತರ ಇದು ಅವಲಕ್ಕಿಯಿಂದ ಮಾಡಿರೋದಲ್ವ, ಹಾಗಾಗಿ ಬೇಯೋದಕ್ಕೂ ಕೂಡ ಜಾಸ್ತಿ ಟೈಮ್ ತೊಗೊಳಂಗಿಲ್ಲ, ಬೇಗನೆ ಬೆಂದೋಗ್ಬಿಡುತ್ತೆ. ಇವಾಗ ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡ್ ಕೂಡ ಬೇಯಿಸ್ಕೊತಾ ಇದ್ದೀನಿ. ಬೇಗನೆ ಬೆಂದೋಗ್ಬಿಡುತ್ತೆ. ನೀವೇ ನೋಡ್ತಾ ಇರ್ಬೋದಲ್ವ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ಜರ ಕೂಡ ಇದು ಎಣ್ಣೆನ ಹಿಡ್ಕೊಂಡಿಲ್ಲ. ಇದನ್ನೇ ಒಂದು ಈ ಪಾತ್ರೆಗೆ ಹಾಕ್ಕೊಂಡು ಸರ್ವ್ ಮಾಡ್ಕೋತಾ ಇದ್ದೀನಿ. ಇದು ಹಾಗೆ ಕೂಡ ತಿನ್ಬೋದು, ಇಲ್ಲ ಕಾಯಿ ಚಟ್ನಿ ಕೂಡ ಸರ್ವ್ ಮಾಡ್ಕೋಬೋದು. ನಾನಿಲ್ಲಿ ಹಾಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನ ನೋಡಿದರೆ ಅವಲಕ್ಕಿಯಿಂದ ಮಾಡಿರೋದು ಅನ್ಸಂಗಿಲ್ಲ, ಸೇಮ್ ಉದ್ದಿನ ವಡೆ ಆ ಶೇಪಲ್ಲಿ ಮಾಡಿರ್ತೇವಲ್ವ ಅದೇ ಟೈಪ್ ಬಂದಿದೆ ಅಲ್ವಾ. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ ಯಾವ ರೀತಿಯಾಗಿ ಬಂದಿತ್ತು ಅಂತ ಕಮೆಂಟ್ ಕೂಡ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಚಾನಲ್ನ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.